ಚೆನ್ನಾಗಿ ಟ್ರೈಲರ್ ಮೂಡಿ ಬಂದಿದೆ, ಏನ್ ಹೇಳಕ್ ಇಷ್ಟಪಡ್ತೀನಿ?
Thank you so much. ಎಲ್ರಿಗೂ ನಮಸ್ಕಾರ. ಇದೇ ಮೇ 16ನೇ ತಾರೀಕು ನಮ್ಮ the cinema release ಆಗ್ತಾ ಇದೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಇದು ಇನ್ನೂ ಒಂದಷ್ಟು ಜನಕ್ಕೆ ಗೊತ್ತಾಗಬೇಕು ಅಂತಂದರೆ ಅದ್ರ ಸಾಧ್ಯತೆಗಳನ್ನ ನೀವೇ ತೋರಿಸ್ಕೊಡ್ಬೇಕು. ನಿಮ್ಮೆಲ್ಲರೂ ಸಹಕಾರ ಬೇಕು, ಪ್ರೋತ್ಸಾಹ ಬೇಕು. ತುಂಬ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ. ಎಲ್ಲರೂ ಹೇಳಿರೋ ಹಾಗೆ ಅವ್ರು ಬಂದು ಸಿನಿಮಾ ನೆರೇಟ್ ಮಾಡಿದ ಕೂಡಲೇ ನನಗೆ ಫಸ್ಟು ಆಕರ್ಷಕ ಅಂತ ಅನಿಸಿದ್ದೆ ಕಾಡಿನಲ್ಲಿ ತೆಗೆಯೋದು ಅಂತ. ಅದ್ರ ಜೊತೆಗೆ ಹೇಳೋದು ಹೇಳಿದ್ದಾರೆ, ಹೇಗೆ ಇದನ್ನು ಶೂಟ್ ಮಾಡಬಹುದು ಅನ್ನೋ ಒಂದು ಆತಂಕ ಇತ್ತು. ಆದರೆ ಯಾವಾಗ ಅದ್ರ ಸಿನಿಮಾ ತಂಡದ ಜೊತೆಗೆ ಇದ್ದಾಗ ಅಲ್ಲಿರೋ ಎಲ್ಲ ಸಹ ಕಲಾವಿದರು, ಎಲ್ಲ ಹಿರಿಯ ಕಲಾವಿದರು, ಟೆಕ್ನಿಕಲ್ ಟೀಮ್ ಆಗಬಹುದು, ಎಷ್ಟು ಚೆನ್ನಾಗಿ ಸಹಕಾರ ಕೊಡ್ತಾಯಿದ್ರು, ತುಂಬ ಇನ್ವೆಸ್ಟೆಡ್ ಆಗಿದ್ರು. ಅಷ್ಟು ಜನನು ಕೂಡ ನಾವು ಬೇರೆ ಅಥವಾ ಟೆಕ್ನಿಕಲ್ ಟೀಮ್ ಬೇರೆ ಅನ್ನೋ ಥರ ಇರಲಿಲ್ಲ. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೆ ಸಹಕಾರ ಕೊಟ್ಕೊಂಡು ನಮ್ಮ 200% ಕೊಡಬೇಕು ಅನ್ನೋ ರೀತಿಲೇ ಕೆಲಸ ಮಾಡ್ಕೊಂಡು ಬಂದಂತಹ ಸಿನಿಮಾ ಇದು. ಯಾವಾಗ ಮೊದಲನೇ ಟ್ರೈಲರ್ ರಿಲೀಸ್ ಆಯಿತು ಆವಾಗಲೇ ನನಗೆ ಅನ್ನಿಸ್ತು, ಇವರು ವಿನಯ್ ಅವರು ಬಂದು ನರೇಟ್ ಮಾಡಿದಾಗ ಹೇಳ್ದಂಥ ಒಂದು ವಿಷನ್ಗಿಂತ 100 ಪಟ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅನ್ನೋ ಥರ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡ್ತು ನನಗೆ. ಆದರೆ ಇದು ಇನ್ನೂ ಬಹಳಷ್ಟು ಜನಕ್ಕೆ ಗೊತ್ತಾಗಬೇಕು, ಎಲ್ಲ ಕನ್ನಡಿಗರು ಕೂಡ ಇದನ್ನು ನೋಡಬೇಕು ಅನ್ನೋ ಒಂದು ಮನವರಿಕೆ ಹಾಗೆ ರಿಕ್ವೆಸ್ಟು. ಹಾಗಾಗಿ ಮರೀದೆ ನೋಡಿ, ಮೇ 16ನೇ ತಾರೀಕು ನಿಮ್ಮೆಲ್ಲರೂ ಪ್ರೋತ್ಸಾಹ ಸಹಕಾರ ನಮ್ಮ ಇಡೀ ತಂಡಕ್ಕೆ ಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದ.
ನಿಮ್ಮ ಪಾತ್ರ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಅಂತ? ಯಾಕಂದರೆ ಭಾಳ ನಿರೀಕ್ಷೆ ಇರೋ ಸಿನಿಮಾ, ನಿಮ್ಮ ಗ್ರಾಫ್ಗೆ ಇದು ಎಷ್ಟು ಇಂಪಾರ್ಟೆನ್ಸ್ ಇದೆ?
ಹಾಂ, ನನಗೆ ಏನಂತ ಹೇಳಿದರೆ, ಇಡೀ ಸಿನಿಮಾ ಆ್ಯಕ್ಚುಲಿ ಒಂದು ಚೇಂಜ್ ಓವರ್ ಪಡ್ಕೊಳ್ಳೋದೇ ನನ್ನ ಒಂದು ಪಾತ್ರದಿಂದ ಅಂತ, ನನ್ನ ಹಾಗೆ ಅವರ ಪಾತ್ರದಿಂದ ಅಂತ. ಏನೋ ಒಂದು ಸಣ್ಣ ಅವಘಡ ಆಗುತ್ತೆ ಇಡೀ ಕಾಡಿನಲ್ಲಿ. ಆ ಅವಘಡನೇ ಇಡೀ ಸಿನಿಮಾ ಉದ್ದ ನಡ್ಕೊಂಡು ಹೋಗುವಂಥದ್ದು, ಒಂದು ಹುಡುಕಾಟ, ಒಂದು ಕಾತರ ಎಲ್ಲ ಆಗುವಂಥದ್ದು. ಪ್ರೀತಿ ಅಂತ ಏನಿದೆ, ಅವಳು ಬೇಸಿಕಲಿ ಒಂದು ಅಪ್ಪ ಅಮ್ಮ ಇಲ್ಲದೆ ಇರೋ ಹುಡುಗಿ ಆಗಿದ್ದಿರ್ತಾಳೆ. ಹಾಗಾಗಿ ಅವಳಿಗೆ ಪ್ರೀತಿ ಏನಂತಿದೆ ಸಿಗೋ ಹುಡುಗನಿಂದಲೇ ಸಿಗಬೇಕು ಅನ್ನೋ ಒಂದು ಆಸೆ ಇದ್ದಿರುತ್ತೆ. ಅದು ಅವನ ಹುಡುಗನಲ್ಲಿ ಅವಳು ಕಾಳೋದಕ್ಕೆ ಇಷ್ಟಪಡ್ತಾ ಇರ್ತಾಳೆ. ಇದ್ರ ಮಧ್ಯೆನೇ ಒಂದಷ್ಟು ಟ್ವಿಸ್ಟ್ಗಳೆಲ್ಲ ಬರ್ತಾ ಹೋಗುತ್ತೆ. ಇದೇನಂತಂದರೆ ಅವಳು ಆ ಸಂದರ್ಭಕ್ಕೆ ಸರಿಯಾಗಿ ಹೇಗೆ ಅದಕ್ಕೆ ರಿಯಾಕ್ಟ್ ಮಾಡ್ತಾಳೆ, ಒಂದಷ್ಟು ಸಮಯಗಳಲ್ಲಿ ರಿಯಾಕ್ಟ್ ಮಾಡೋಕ್ಕಾಗದೇ ಇರುವಂಥ ಸ್ಥಿತಿಗೆ ಅವಳು ತಲುಪಿಬಿಟ್ಟಿರ್ತಾಳೆ. ಈ ಸಂದರ್ಭದಲ್ಲಿ ಏನೇನು ನಡೆಯುತ್ತೆ, ಏನೇನು ಸವಾಲುಗಳನ್ನ ಅವಳು ಎದುರಿಸ್ಬೇಕಾಗತ್ತೆ ಅಂತ ಅನ್ನೋದೇ ಇಡೀ ಸಿನಿಮಾ ನಾನು ಹೇಳ್ತೆ.
ಹಾಡಿದ್ರೆ ಏನಾದ್ರು ಸಾಂಗ್ಸ್?
ಇಲ್ಲ ಸರ್, ನಾ ಹಾಡಿಲ್ಲ, ಸಿನಿಮಾದಲ್ಲಿ ಹಾಡುಗಳಿದೆ.
ಹಾಡುಗಳಿದೆಯಾ? ನೀವು ಒಳ್ಳೆ ಸಿಂಗರ್, ಅದು ಯಾಕೆ ಮಾಡಿಲ್ಲ?
ಡೈರೆಕ್ಟರ್ ಚಾನ್ಸ್ ಕೊಟ್ಟಿಲ್ಲ.
ಡೈರೆಕ್ಟರ್ ಚಾನ್ಸ್ ಕೊಡಲಿಲ್ಲ.
ಇಲ್ಲ, ಅವರು ಒಂದ್ಸತಿ ಹೇಳಿದ್ರು, ಬಟ್ ಅದು ವಿಷಯ ಮುಂದಕ್ಕೆ ಹೋಗ್ಲಿಲ್ಲ ಅಷ್ಟೇ.
ಹಾಂ, ಅಲ್ಲಿ ಡ್ರಾಪ್ ಆಗಿದೆ.
ಅದು ನಾನೇ ಕಾರಣ ಇರ್ಬೋದು ಪಾಪ, ಅವ್ರನ್ನ ನಾನೇನು ಬ್ಲೇಮ್ ಮಾಡಲ್ಲ.
ಇಂಡಸ್ಟ್ರಿಯವ್ರಿಗೂ ತುಂಬ ರಂಗಭೂಮಿ, ಸಿನಿಮಾ, ಟಿವಿ ಬೇರೆ ಬೇರೆ ಎಲ್ಲ ಆಗಿರೋದ್ರಿಂದ ತುಂಬ ಜನಕ್ಕೆ ಅವಳು ಹಾಡ್ತಾಳೆ ಅಂತ ಕೂಡ ಗೊತ್ತಿಲ್ಲ.
ಒಳ್ಳೆ ಸಿಂಗರ್, ಅವಕಾಶ ಇದೆ ನಿಮ್ಮ ಸಿನಿಮಾಗಳಲ್ಲಿ ಸಿಗ್ಬೋದು.
ಅಂದರೆ ನಾನು ಸ್ಟೇಜ್ ಪರ್ಫಾರ್ಮ್ ಮಾಡುವಾಗ ಹಾಡೋದು ಬೇರೆ, ಬಟ್ ರೆಕಾರ್ಡಿಂಗಲ್ಲಿ ನನಗೆ ಈಗಲೂ ಇನ್ನೂ ತುಂಬ ಕಲಿಯೋದಕ್ಕಿದೆ. ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡಿ ಹಾಡೋದಕ್ಕೂ ರೆಕಾರ್ಡಿಂಗಲ್ಲಿ ಸಖತ್ ಕಲಿಯೋದಕ್ಕೆ ಇದೆ ಅನ್ನೋದು ಗೊತ್ತು. ಬಟ್ ಅವಕಾಶ ಸಿಕ್ಕಿದ್ರೆ, ಕಲಿಯೋಕ್ಕೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಕಲ್ತ್ಕೊಂಡು ಹಾಡ್ತೀನಿ ಸರ್.
ಸಿನಿಮಾದ ಯಾವುದಾದ್ರೂ ಒಂದು ಹಾಡು, ಎರಡು ಲೈನ್ ಹಾಡಬಹುದಾ, if you don't mind?
Lyrics ಗೊತ್ತಿಲ್ಲ, ಬಟ್ ಹಾಗೆ ಬೇಕಾದ್ರೆ ರಾಗದಲ್ಲಿ ಹೇಳ್ತೀನಿ.
ಓಕೆ.
ನಾನು ಮೌನಿ, ನೀನು ಮೌನಿ, ನ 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 ಲ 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 ಲ.
Beautiful, thank you. ಒಂದೇ ಒಂದು ಲಾಸ್ಟ್ ಥಿಂಗ್, ಅಪ್ಪ ಬಂದಿದ್ದಾರೆ, ಏನ್ ಹೇಳ್ತೀರಾ ಅಪ್ಪನ್ಗೆ?
ಅದೇ ಅವರೇ ಹೇಳೋ ಹಾಗೆ ಪಾಪ ಅವರು ಏನು ಪ್ಲಾನ್ ಇರಲಿಲ್ಲ ಅವ್ರಿಗೆ. ಇವತ್ತು ಶೂಟಿಂಗ್ ಇದ್ದಿದ್ರೆ ಬರೋದಕ್ಕೆ ಪಾಪ ಆಗ್ತಿದ್ದಿಲ್ಲ. ಆದರೆ ತುಂಬ ಅವರು ಜೊತೆಗಿರಬೇಕು, ಬರ್ತೀನಿ ಟೀಮ್ ಜೊತೆ ಇರಬೇಕು ಅಂತ ಬಂದರು. ಅವ್ರಿಗೆ ಯಾವಾಗಲೂ ಥ್ಯಾಂಕ್ಫುಲ್ ಆಗಿರಲೇಬೇಕು. ಅದು ಎಷ್ಟು ಸತಿ ಹೇಳೋದು ಅಂತ ಹೇಳಿಲ್ಲ ಅಷ್ಟೇ.